ಕುಡ್ಲಡ್ದೆ ಸ್ಟಾರ್ಟ್ ಆಡಲ್ಲ ತೊಂದರೆ ಇಜ್ಜಿ. ದಾದಾದ ಕೇಂಡ ಒಂಜಿ ಜಾತೀಯತೆ ಪ್ರತಿ ಮತೊಟ್ಲ ಧರ್ಮದ ಪನ್ಪುನ ಇಜ್ಜಿ, ಮತ ಅಂದ ಇಪ್ಪುನೆ ಧರ್ಮ ಒಂಜಿ ಮತ ಅಂದ ಇಪ್ಪುನೆ. ಮತಟ್ಲ ಅಕ್ಲೆ ಪನ್ಪೆರಿ ಯಾನ್ ಮುಸ್ಲಿಂ ಯಾನ್ ಕ್ರಿಶ್ಚಿಯನ್ the ಪನ್ಪೆರಿ. ನಮ್ಮ ಕೇಂದ್ರ ನಮ್ಮ ಶೆಟ್ರ ಪೂಜಾರಿಯ ಅವ್ವ ಅಂದುವ ಬುಕ್ಕೊಂಜ ಅಂದ್ ಪನ್ಪ. ನಮ್ಮ ಹಿಂದೊಂದು ಏರ್ಲ ಪನ್ಪುಜ ನಮ್ಮ ಒಂದು ಮಸ್ತ್ ಹಿಂದೂ ಸಮಾವೇಶದಲ್ಲಿ ಮಸ್ತ್ ಜನತ ಬೈದಡಿ. ಅಂಡ ಇತ್ತೆ ಕೂಡ ಗೌರ್ಮೆಂಟ್ ಒಂಜಿ ಇದನ್ನ ಜಾತಿ ಗಣತಿಯಿಂದ ಕೂಡ ಪ್ರಾರಂಭ ಮಂತಿದೆ. ದುಡ್ಡು ಮನ್ಪುನ ಉದ್ದೇಶ ಬೇದ ದಾಲ್ಲಜ್ಜಿ. ಒವ್ವೇ ಗೌರ್ಮೆಂಟ್ ಅವಡು, ಸೆಂಟ್ರಲ್ ಗೌರ್ಮೆಂಟ್ ಅವಡು, ಯಾನ್ ರಾಜಕೀಯ ಪಾತ್ರ ಮುಲು ರಡ್ಡು ಗೌರ್ಮೆಂಟ್ ದಗೆಲ್ಲ ಸ್ಟಾರ್ಟ್ ಮಾಡ್ತೀರಿ, ಸೆಂಟ್ರಲ್ ಗೌರ್ಮೆಂಟ್ ಸ್ಟಾರ್ಟ್ ಮಾಡ್ತೀರಿ, ಸ್ಟೇಟ್ ಗೌರ್ಮೆಂಟ್ ಸ್ಟಾರ್ಟ್ ಮಾಡ್ತೀರಿ. ದುಡ್ಡು ಮನ್ಪುನ ಕಾನ್ಸೆಪ್ಟ್ ಆತಿ ಬಾಕಿದಾಗಲಿ. ನಮ್ಮ ದಾಯಿ ನಮ್ಮ ಜಾತಿನ ಉಲ್ಲೇಖ ಮಂತ ಪನೋಡು ಯಾರು ಮಸ್ತ್ ಕೆಲವು ತಿಗಡ ಈ ವಿಷಯನ ಪಂಡೆ. ನಮ್ಮ ಜಾತಿನ ಪಾಡ್ರನೆ ಬಲ್ಲಿ ಖಾಲಿ ಪುದರ ಮಾತ್ರ ಪಾಡೋಡು, ಏರ್ಲ ಜಾತಿದ ಬಗ್ಗೆ ಪಾಡ್ರನೆ ಬಲ್ಲಿ. ಕೇಂದ್ರ ಇಲ್ಲಡೆ ಬತ್ತ ಕೇಂದ್ರಲ ಯಾನ ಹಿಂದೂಂದೇ ಪಂಡದು ಬರೋಡು ತುಕ ಮೆಗ್ಲಿ ಜಾತಿ ಗಣತಿ ಏತ್ ಮಲ್ಪ ತುಕ ಮೆಕ್ಕಲ್ನ ಉದ್ದೇಶ ದಾದ ಕೇಂದ್ರ ನಮ್ಮ ಜಾತಿನ ಪುಡತ್ತದು, ನಮ್ಮ ಜಾತಿ ಜಾತಿನ ಬೇತೆ ಮನ್ಪುಣನೆ ಉದ್ದೇಶ ಆತಿ ಬೊಕ್ಕ ನಾಲೆಜ್. ಈ ಇಲೆಕ್ಷನ್ಗೆ ಬಾಡೋದು ಈ ರಾಜಕೀಯ ವ್ಯಕ್ತಿಗಳು ಅಕಲ್ನ ಬಂಜಿ ದಿಂಜಾರ ಬಾಡೋದು ಮಲ್ಪಣ ಚಿತ್ರ ಪ್ಲಾನ್ ಒಂದು. ನಮ್ಮ ಹಿಂದುತ್ವನ ಒರಿಪೋಡ್ದಾಂಡ ನಮ್ಮ ಈ ಉದ್ದೇಶ ನಾವು ಮಲ್ತದ್ದು ಪೋಣದಾಂಡ ನಂಗೆ ಖಂಡಿತ ಒಳ್ಳೆ ತೊಂದರೆ ಆಗ್ತದೆ. ನಮ್ಮ ತೂವೊಂದಿಲ್ಲ ಜನ್ಮಾಷ್ಟಮಿಗ ಮುರಣಿ ಗಣೇಶೋತ್ಸವಕ್ಕೆ ಹಾಸನದ ದಾದಾಂಡು, ಮದ್ದೂರುಡ ದಾದಾಂಡು, ಬೇತೆ ಬೇತೆ ಗಿಡ ದಾದಾಂಡು, ಮುರಣಿ ಕುಡ್ಲಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡಿ ಕೃಷ್ಣ ಜನ ಮುರಣಿ ಆಟಿಡ ಬತ್ತನ ಒಂಜಿ ಅಷ್ಟಮಿಗೆಲ್ಲ ಈ ನೆಕ್ ಗಣೇಶೋತ್ಸವಗೆಲ್ಲ ಏತು ಉಪದ್ರ ಮಲ್ತೀರಿ ಮುಲ್ಪದ ಜಿಲ್ಲಾಡಳಿತ ಈ ಸೌಂಡದ ವಿಷಯಕ್ಕೆ ಬಡದು ನಾವು ಮಾತನ್ನೇನು ತೂವೊಂದಿಲ್ಲ. ಉದ್ದೇಶದ ಅದಕ್ಕೆ ಒಂಜಿ ನಮ್ಮ ಧಾರ್ಮಿಕತೆದ ಒಂಜಿ ಆ ಪೊರ್ಲುನು ಕಡಿತ ಮಲ್ಪೊಡು ಅನ್ಪುನ ಉದ್ದೇಶ. ಯಾನ ಕುಡೊಂಜಿ ಪಂಡ್ರೆ ಪಿದಂಡ ಪುರುಷ ನಡು ಈ ಮಾತನ ನಮ್ಮಿಟ್ ರಡ್ಡು ಮುರಣುಂಜಿ ಅಷ್ಟಮಿ ಆಂಡು, ಕೆಲವು ತಿಗಡು ಮುರಣಿ ಅಷ್ಟಮಿ ಆಂಡು, ಕೆಲವು ತಿಗಡು ಇನಿ ಅಷ್ಟಮಿ ಆಂಡು. ಅಪ್ಪಾಗ ನೆಕ್ ನಂಗೆ ಅರ್ಥ ಆಪುಂಡು, ಸಾಧಾರಣ ಮಟ್ಟಿಗೆ ಅರ್ಥ ಆಪುಂಡು. ಗೊಂದಲ ನಮ್ಮ ಮನಸ್ಸು ಒಂಚೂರು ಇತ್ತಿಲ್ಲ, ಜಿಜ್ಞಾಸೆ ಸಹಜ. ನನದ ಜನರೇಷನ್ ಒಂದನೇ ಖಂಡಿತ ಒಪ್ಪುಜಿ. ನಮ್ಮ ಹಿಂದೂ ಸಮಾಜದ ನನ್ನದ ಜನರೇಷನ್ ನನ್ನದ ಜೋಕುಲು ಈವನ್ ಎನ್ನ ಮಗೆಲ ನೆನ್ನೆ ಖಂಡಿತ ಒಪ್ಪೆರ ತಯಾರಿಜ್ಜಿರ್ತುಲಿ. ನಮ್ಮ ಹಿಂದೂ ಸಮಾಜನ ನಮನೇ ಪುಡತ್ತೊಂದಿಲ್ಲ. ದಾಯಿ ಒಟ್ಟಾಯರ ಆಪುಜಿ ನಂಗೆ ದಾಯಿ ರಡ್ ರಡ್ ಅಷ್ಟೇಮಿ ದಾಯಿ ಹಿಂದೂ ನೇತ ಮಾತೆಲ್ಲ ಸೇರಿದ ಒಂಜಿ ಅಷ್ಟೇ ಮನ್ಪೆರ ಬಲ್ಲಿ ಹಿಂದೂ ಲಾವು ದುಂಬುದ ಲಾವು ನಮ್ಮ ತರ್ಕ ಓಲಜ್ಜಿ ಒವ್ವಲ್ಲ ಒಂಜೇನು ಮನ್ಪುಗತ್ತ ನಮ್ಮ ಮಾತೆಲ್ಲ ಒಟ್ಟು ಸೇರಿದೆ ದಾಯಿ ರಡ್ ರಡ್ ಅಷ್ಟೇಮಿ. ಸಂಕ್ರಮಣಗೆ ಕೆಲವರಿಗೆ ಇನಿಗೆ ಸಂಕ್ರಮಣ, ಕೆಲವರಿಗೆ ಎಲ್ಲ ಸಂಕ್ರಮಣ, ಕೆಲವರಿಗೆ ಎಲ್ಲ ಸಂಕ್ರಮಣ. ನಮಗೆ ಎಂಜಿನ ಪಂಚಾಂಗನೆ ರಡ್ ರಡ್ ಮೂಜಿ ಮೂಜಿ ಕೆಲವು ಉಲ್ಲೇಖ ಕೆಲ ಪನ್ನೆರಡು ತಪ್ಪು ತಿರುಗಿ ನೋಡಿಸಿ ಅಂಚಾದೊಂದು ಗೊಂದಲಕ್ಕೆ ಕಾರಣ ಆಪಡು. ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಸಂಸ್ಕಾರ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ನನ್ನದ ಜನರೇಷನ್ಗೆ ಮಸ್ತ್ ಗೊಂದಲ. ಒಂದು ದಾದ ಒಂದು ದಾದ ಅವಲುಂಡು ಮೂಲುಂಡು ಅಪ್ಪ ಎನ್ನ ಎನ್ನ ಜೋಕಲ್ಲ ಕೇಳಿರಿ ಪೆನ್ನ ಅಷ್ಟೇ ಇದನ್ನ ಮುರಣೆ ಆಯ್ತು ಅಷ್ಟೇ ಮುಲ್ಪ ಅಂದ ಕದ್ರಿಡ ಮತ್ತೆ ಮುರಣೆ ಆಡತ್ತ ಅಂದ. ಪಂಡ ಇಂಚಿನ ಗೊಂದಲಗಳಿಗೆ ನಮ್ಮ ಸಮಾಜ ಒಂಜಿ ಕಾರಣೀಕರ್ತರ ಆಯರ ಬಲ್ಲಿ ಇಂದಿನ ಮಾತಿರಲ್ಲ ನಮಕ್ ಸಾಧ್ಯ ಇಜ್ಜಿಂದು ಆಣ ಮುಲ್ತಿಡ್ದು ಶುರು ಅನ್ಕೊಳ್ಳಿ ನಂಗೆ ಇಂದಿನ ಒಟ್ಟು ಬಂತಾರೆ ನಮ್ಮ ಇಡೀ ಭಾರತ ದೇಶಡೇ ಇಂದು ಒಂಜಿ ಅವು ಒವ್ವು ಲಾವು ನಂಗೆ ಶೈವ ಪಂಥಲಾವು ಮಾಧ್ವ ಪಂಥಲಾವು ಒವ್ವು ಲಾವು ನಂಗೆ ಭೇದ ಹೆಚ್ಚಿ ಒಯ್ಟ್ಲ ಇಂದು ಮಾಧ್ವರ ನಗಲಿ ಶೈವರ ನಮಿತ ಅಟ್ಯಾಕ್ ಮನ್ಪುಣೆ, ಶೈವರ ನಗಲಿ ಮಾಧ್ವರ ನಮಿತ ಒಂದು ನಮ್ಮ ಹಿಂದೂ ನಮ್ಮ ಈ ಧರ್ಮನ ಪುಡಪುಣ ಚಿತ್ರ ವಿಚಾರ ಅಂದು ಐಕೆ ಆಸ್ಪದ ನಮ್ಮ ಕೊರ್ರೆ ಬಲ್ಲಿ. ಬೊಕ್ಕ ಕೃಷ್ಣ ಜನ್ಮಾಷ್ಟಮಿ ಈ ದತ್ತನಗರದ ನಿವಾಸ ಎಂಕಲ ಮಸ್ತ್ ಸಂತೋಷ ಒಂದುಂಟು. ಯಾಲ್ನ ಮುಲ್ಪಣೆ ಕೈತಲ್ ಬೈದುಲ್ಲೆ ಪಟ್ಲ ಗಾರ್ಡನ್ the ಒಂಜಿ ಬಿಲ್ಡಿಂಗ್ ಇಡಿ ಯಾಲ್ನ ಒಂಜಿ ವಾಸ ಮಲ್ತೊಂದುಲ್ಲೆ ನಿಕಲ್ನ ನೆರೆಕೆರೆತೇನೆ ಆತ ಯಾಲ್ನ. ಅಂಚಾದ ಈ ದತ್ತನಗರದ ನಿವಾಸಿಲಿ ನಿಖಿಲ ತೂನ ಮಸ್ತ್ ಖುಷಿಯ ಒಂದು ದಯಕೆಂಡ ಈ ಅಷ್ಟಮಿದ ಅಥವಾ ಗಣೇಶೋತ್ಸವದ ಅಥವಾ ಬೇತೆ ಬೇತೆ ಐದು ಕಾರ್ಯಕ್ರಮ ಬಂದಿರು ವರ್ಷಡು ಐದು ಕಾರ್ಯಕ್ರಮದ ನಿಮಿತ್ತ ನಿಖಿಲ ಮಾತ್ರ ಒಟ್ಟಾದ ಈ ಈ ನಗರನ ತೂನಗ ಸ್ವಚ್ಛತೆದ ಆಗಾರ ಓಲು ಕುಡ್ಲಡು ಉಂಡುಂದು ಕೇಳಿ ನನ್ನಂದಿನ ತೋಜಾಣ ನನ್ನ ತಪ್ಪ ಒಂದು ಎಲ್ಲ ಮಸ್ತ್ ಸಂತೋಷ ಒಂದು ನೆಂಕಿ ಎಂಕಿಲ ಪನುಳಿ ಎರಡನೇ ಕರಿವರ್ಷ ಜಿಲ್ಲಾಡಳಿತ ಎರಲ್ಲ ವಾಲ್ಟರ್ ನಂದಳಿಕೆಲ್ನ ಸ್ವಚ್ಛತೆದ ಅಂಬಾಸಿಡರ್ ಮಲ್ದಿರಿ ದಕ್ಷಿಣ ಕನ್ನಡ ಜಿಲ್ಲೆದ. ಬಟ್ ಪುಣ್ಯಡು ಯಾನ್ ದಾಲ ಮಲ್ತಿ ಜೈತ ವಿಷಯ ಅವನ ದತ್ತನಗರಕ್ಕೆ ಬಂದಾಗ ಸಂತೋಷ ಎಂಕಿ. ಅಂಚಾದ ನಿಖಲಿಗೆ ಮಾತ್ರೆಗಳೇನ ಅಭಿನಂದನೆ ಸಲ್ಲಿಸೊಂದಿಲ್ಲೆ ದುಂಬತ್ತಾದ ಪುರುಷಣ್ಣಾಗೆ ಆರು ಓಲು ಒಂಜಿ ವಾ ಪೋಸ್ಟ್ ಹಿಡಿತನ್ನಲ್ಲ ಐನೆ ಬಾರಿ ಸುಸೂತ್ರವಾದ ಒಂಜಿ ಕಮಾಂಡಿಂಗ್ ಪವರ್ಡ್ ನಡಪುಂಡ ಚಿತ್ರ ಒಂಜಿ ವ್ಯಕ್ತಿತ್ವ ನಮ್ಮ ಪುರುಷನ್ನಾಗೆ. ಯಾನ್ ಇನಿ ಕೂಡ ತೋಪುನತ್ತೆ ಬಾರಿ ವರ್ಷಡು ಆರಣ ತೂವೊಂದುಲ್ಲೆ. ಆ ಕಮಾಂಡಿಂಗ್ ನಮ್ಮ ಸಮಾಜ ಒಟ್ಟಾವಡು, ನಮ್ಮ ಆಸುಪಾಸುತಕ್ಲೆ ಮಾತ್ರ ಒಟ್ಟಾವಡು ಪನ್ಪುನ ಒಂಜಿ ಉದ್ದೇಶ ಆರ ಮಲ್ತೊಂದುಲ್ಲೆರಿ. ಆರೆಗೆ ಎನ್ನ ವೈಯಕ್ತಿಕ ನೆಲೆಟ್ಲ ನಿಖಿಲ ಮಾತ್ರನ ಪರವಾದ್ಲ ಎನ್ ಆಯನ ಹೃತ್ಪೂರ್ವಕವಾಯಿನ ಅಭಿನಂದನೆ ಈ ಮೂಲಕ ಸಲ್ಲಿಸೊಂದುಲ್ಲೆ. ಸ್ವಲ್ಪ ಎನ್ನ ಬಗ್ಗೆ ಭಾರಿ ಆದ ಪಂಡಿರು ನಮ್ಮ ಕಣಂದೂರುದಾರು. ಆ ಆತ ಮಾತು ದಾಲಜ್ಜಿ ದೇವರ ಕೊರ್ನ ಒಂಚಿತನ ಸೇವೆ ಅತಿ ಆರು ಕೊರ್ನ ಒಂಚಿತನ ಒಂಜಿ ಸಂಪತ್ತನ್ನು ಈ ಮೂಲಕ ವಿನಿಯೋಗ ಮಲ್ತು ಒಂಜಿ ಪತ್ತು ಜನತ ಕಣ್ಣೀರು ಒರೆಸುವಂಚಿತನ ಭಾಗ್ಯನ ಆ ಕಟೀಲ್ ದಪ್ಪೆ ಉಳ್ಳಾಲ್ದಿ ಬುಕ್ಕ ಆ ಸುಬ್ರಹ್ಮಣ್ಯ ಸ್ವಾಮಿ ಈಗ ಒದಗಿಸದಿರಿ. ಐನು ಮಲ್ತೊಂದುಲ್ಲೆ ಅತಿ ಯಾನ ನಿಮಿತ್ತ ಮಾತ್ರ ಎನ್ನ ದಾನೆಟ್ಟ ಸಾಧನೆ ಜಿ ಪುರುಷನ ಉಲ್ಲೇಖ ಮಲ್ತಿರಿ. ಎನ್ನ ಪೊಪ್ಪ ಮಲ್ತನ ಪುಣ್ಯನ ಯಾನ ಇನಿ ಇನಿ ಅನುಭವಿಸುವುದಿಲ್ಲ ಅತಿ. ಆದ್ರೆ ಯಕ್ಷಗಾನಗ ಕಲೆಕ್ಕ ಮಸ್ತ್ ಭಂಗ ಬೈದೇರಿ. ಆ ಟೈಮ್ ದಾಲಜ್ಜಂಡು ಎಂಕ್ಲಿಗೆ ಎಂಕ್ಲಿ ಇಲ್ಲಲ್ಲ ಎಂಚೆತ್ತಂದ ಪಂಡದು ಪುರುಷನ್ನೇ ಪುರುಷನ್ನಾಗಲ ಗೊತ್ತುಂಡು.
ವಾ ಟೈಪ್ ಇತ್ತಂದು ಆಡಲ ಆರ ಧರ್ಮನ ಧರ್ಮ ಕಾರ್ಯನ ಆರ್ ಬುಡ್ದಿಜ್ಜನು. ಎದೋ ಜನಕ್ಕೆ ನುಪ್ಪು ಪಡ್ನಾರು, ಸನ್ಮಾನ ವೇದಿಕೆಗೆ ಸನ್ಮಾನ ಮಾಡ್ತಾರು. ಇರುವತ್ತ ಮೂಜಿ ವರ್ಷಡ್ ಇತ್ತು ನೀ ನಾಲ್ಕು ವರ್ಷಡ ಒಂಚೂರು ಆರೋಗ್ಯದ ವ್ಯತ್ಯಾಸ ಆದ ಮಲ್ಪೆರಾತಜಿ. ಇರುವತ್ತ ಮೂಜಿ ವರ್ಷಡು ವಗೆನಾಡು ಸುಬ್ರಹ್ಮಣ್ಯ ದೇವಸ್ಥಾನಡ್ ಈ ಸೋಣ ತಿಂಗಳು, ಸೋಣ ಮಂಡ ಕನ್ಯಾ ಸಂಕ್ರಮಣ, ಸಿಂಹ ಸಂಕ್ರಮಣ ಮಟ್ಟದ ಮುಪ್ಪತ್ತೆರಡು ದಿನ ಒಂಜಿ ತಿಂಗಳು ನಿತ್ಯ ಅನ್ನದಾನ, ಭಜನೆ, ಯಕ್ಷಗಾನ ಕೂಟನ ಮಲ್ಪಾದು ಇನಿ ಇಂಕಲ್ನ ಯಾನ್ನ ಯಕ್ಷಗಾನಕ್ಕೆ ಬರ್ರ ಕಾರಣ ಆ ದೇವಸ್ಥಾನ ಎನ್ನ ಪಪ್ಪ ಮಲ್ಪೈನ ಚಿತನ ಕಾರ್ಯಕ್ರಮ ಮಾಡಿದೆ. ನಿತ್ಯ ಅನೇಕ ಕಲಾವಿದರು ಅಲ್ಪ ಪುಟ್ಟದ ಬೈದೇರಿ. ಅಂಚ ನಡೆದವರು ಎಂಕ್ಲಿಗೆ ಎನ್ನ ಪಪ್ಪ ಮಲ್ತನ ಪುಣ್ಯನ ಈಗ ಅನುಭವಿಸುವಂದಿಲ್ಲ. ಯಾನ ಇಟ್ಟು ದಾಲ ಸೇವೆ ಮಲ್ದೀಜಿ ತೂಕ ನನ್ನ ಎಂಕಲ್ ದಾದಲ್ಲ ಮಲ್ತನ ಎಂಕಲ್ನ ಜೋಕುಲಿಗೆ ಆ ಪುಣ್ಯ ತಿಕ್ಕೊಂದು ಯಾನ ಪಣ್ಣೊಂದು ಮುಲ್ಪಲ ಮಸ್ತ್ ಜೋಕುಲು ಇಲ್ಲರಿ ಪುರುಷನ್ನ ಈಗಲೊಂದು ಯೋಚನೆ ಮನಪುಲಿ. ಮುಲ್ಪ ತರಗತಿ ಮಸ್ತ್ ಆವಂದಿಪ್ಪು ಯಕ್ಷಗಾನದ ತರಗತಿಲ್ಲ ದಾದಾಲ್ನ ಆವಡು ದಂಡ ತನ್ನ ಬೇತ ದಾದಾಲ್ನ ನಮ್ಮಡದು ಆವಡು ದಂಡ ಖಂಡಿತವಾದ ಯಾನ ಫ್ರೀ ಆದ ಈ ಜೋಕುಲಿಗೆ ಒಂಜಿ ಕಲ್ಪವನ ಚಿತ್ರನ ವ್ಯವಸ್ಥೆಯನ್ನ ಯಾನ ಈ ಏರಿಯಾಗಳ ಯಾನ ಮಲ್ಪ ಒಂದು ಮಲ್ಪಗ ಅಂದ್ ಪಣ್ಣೊಂದು ಅದು ಅಗತ್ಯತೆ ಉಂಡಂದು ಗೊತ್ತುಜಿ. ಖಂಡಿತವಾದ ಯಾನ್ ನಿಕಲ್ನೊಟ್ಟಿಗೆ ಏಪಲ ಉಲ್ಲೆ ನಿಕಲಿಗೆ ಎಡ್ಡೆ ಸಂಸ್ಕಾರ ತಿಕಡಿ ಇಂಚಿನ ವ್ಯಕ್ತಿ.